ಜಮ್ಮು ಕಾಶ್ಮೀರ ಪಹಲ್ಗಾಂವ್ನಲ್ಲಿ ನರಮೇಧ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉಗ್ರರ ಅಟ್ಟಹಾಸ ಖಂಡಿಸಿ MANDYA ದ ಸಂಜಯ್ ವೃತ್ತದಲ್ಲಿ ಕೈ ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡಿದ್ದಾರೆ. ಮೇಣದ ಬತ್ತಿ ಹಚ್ಚಿ ಮೃತರಿಗೆ ಸಂತಾಪ ಸೂಚನೆ ಮಾಡಿ ಉಗ್ರರನ್ನ ಸದೆಬಡಿಯುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದ್ದು, ಇದೇ ವೇಳೆ ಸರ್ಕಾರದ ವಿರುದ್ಧವೂ ಆಕ್ರೋಶ ಕೂಗಿ ಕೇಂದ್ರದ ಭದ್ರತೆ ವೈಫಲ್ಯ ಎಂದು ಕಿಡಿಕಾರಿದ್ದಾರೆ.
ಇಂಥ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಬಹುಶಃ ಭಾರತ ರಾಷ್ಟ್ರದ ಇತಿಹಾಸದಲ್ಲಿ ಸ್ವತಂತ್ರ ಭಾರತದ ನಂತರ ಇಂಥ ಒಂದು ದಾಳಿಯನ್ನ ಜಗತ್ತಿನ ಎಲ್ಲಾ ದೇಶಗಳು ಖಂಡಿಸ್ತಾ ಇರುವಾಗ ದೇಶವನ್ನ ಆಳ್ತಾ ಇರ್ತಕ್ಕಂಥ ನರೇಂದ್ರ ಮೋದಿಯವರು ಆ ಒಂದು ಸರ್ವಪಕ್ಷದ ಸಭೆಯಲ್ಲೇ ಭಾಗವಹಿಸಿಲ್ಲ. ಇದು ಇತಿಹಾಸ. ನಾವು ಕೂಡ ಅವಲೋಕನ ಮಾಡಿದಾಗ ಸರ್ವಪಕ್ಷದ ಸಭೆಗೆ ಸಂಸತ್ತಿನ ಅತ್ಯಂತ ಪರಮಾಧಿಕಾರ ಹೊಂದಿರತಕ್ಕಂಥ ಪ್ರಧಾನಿಗಳು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಅವರಿಗೆ ಈ ಕೃತ್ಯದ ಬಗ್ಗೆ ಯಾವುದೇ ರೀತಿಯಾದ ಗಂಭೀರತೆ ಇಲ್ಲ ಅಂತಕ್ಕಂಥದ್ದನ್ನ ತೋರಿಸ್ತಾರೆ. ಕಡಾಖಂಡಿತವಾಗಿ ರಾಷ್ಟ್ರದ ಕ್ಷಮೆ ಯಾಚಿಸಬೇಕು. ದೇಶದ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಿ ದೇಶದ ಕ್ಷಮೆ ಯಾಚಿಸಬೇಕು ಮತ್ತು ಸರ್ವಪಕ್ಷದ ಸಭೆಗೆ ಹಾಜರಾಗಲಿಕ್ಕೆ ಸಕಾರಣವನ್ನ ಕೊಡಬೇಕು. ಸರ್ವಪಕ್ಷದ ಸಭೆ ಅಂತಂದ್ರೆ ರಾಷ್ಟ್ರದ ಮೇಲೆ ಆಗಿರ್ತಕ್ಕಂಥ ಈ ಒಂದು ದಾಳಿಯನ್ನ ಅಮಾಯಕ ಅಮಾಯಕ.